ಕಜಾರಿಯಾ ಗ್ರೇಸ್ ಬಾಂಡ್ನ ನೂತನ ಟೈಲ್ಸ್ ಅಡೆಸಿವ್ ಬಾಂಡ್ಗಳ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದಲ್ಲಿ ಖಾಸಗಿ ರೆಸಾರ್ಟ್ನಲ್ಲಿ ನಡೆಸಲಾಯಿತು. ಕಜಾರಿಯಾ ಗ್ರೇಸ್ ಬಾಂಡ್ನ ನೂತನ ಟೈಲ್ಸ್ ಬಾಂಡ್ಗಳ ಬಗ್ಗೆ ಮನೆ ನಿರ್ಮಾಣ ಗುತ್ತಿಗೆದಾರರೊಂದಿಗೆ ಕಜಾರಿಯಾ ಗ್ರೇಸ್ ಬಾಂಡ್ ಅಧೇಸಿವೆ ವಿಭಾಗದ ಪ್ರಾದೇಶಿಕ ವ್ಯವಸ್ಥಾಪಕ ಕಾರ್ತಿಕ್ ಅವರು ಪ್ರಾತ್ಯಕ್ಷಿಕೆ ನೀಡಿದರು.
ಬ್ಯಾಕ್ಗ್ರೌಂಡ್ ಇರ್ಬೋದು, ಎಲ್ಲ ಮೇನ್ ಏನ್ ಕಜಾರಿಯಾ ಇದೆಯಲ್ಲ ಬೇಸ್ ಅಲ್ಲಿಂದಾನೆ. ಈಗ ಮೇನ್ ಈಗ ನಾವು ಟೈಲ್ಸ್ ಏನಕ್ಕೆ ತೋರಿಸಿದ್ವಿ ಅಂದ್ರೆ, ಟೈಲ್ಸ್ ನೀವು ಇಷ್ಟು ದಿನದಿಂದ ಯೂಸ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. Kajaria India's number one tile company ಏನಕ್ಕಾಗಿದೆ ಅಂದ್ರೆ ಅದ್ರ ಬೆಸ್ಟ್ ಕ್ವಾಲಿಟಿ, ಅದ್ರ ಬೆಸ್ಟ್ ಸರ್ವಿಸು, ಅವೈಲಬಿಲಿಟಿ ಇದರಿಂದಾನೆ. ಸೊ ಅಂತ ದೊಡ್ಡ ಕಂಪನಿ, ಭಾರತದ ಕಂಪನಿಯಿಂದ ಈ ಅಡೆಸಿವ್ ಡಿವಿಷನ್ ಬರ್ತಾ ಇದೆ. ಸ್ಯಾಂಡ್ ಸಿಮೆಂಟ್ ಬೇಕಾಗಲ್ಲ, ಶಿಫ್ಟಿಂಗ್ ಬೇಕಾಗಲ್ಲ, ಒಂದು ಬ್ಯಾಗಲ್ಲಿ ನೀಟಾಗಿ ಬರುತ್ತೆ. ಇಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಡಬಲ್ ಪ್ಯಾಕ್ ಬ್ಯಾಗಲ್ಲಿ ಬರುತ್ತೆ. ಸೈಟ್ಗೆ ಎತ್ಕೊಂಡು ಹೋಗ್ತೀರಾ, ಟೈಲ್ ಜೊತೆ ಬರುತ್ತೆ. ನೀರ್ ಮಿಕ್ಸ್ ಮಾಡ್ತೀರಾ, ಪೇಸ್ಟ್ ಮಾಡ್ತೀರಾ, ಪೋರಸಿಟಿಲಿ ಹಿಡ್ಕೊಳ್ಳುತ್ತೆ. ವೆಟ್ರಿಫೈಡ್ ಟೈಲು, ಡಬಲ್ ಪಾಲಿಶು, ಈ ತರ ಏನ್ ಟೈಲ್ಸ್ ಎಲ್ಲ ಬರುತ್ತಲ್ಲ, ಅವು ಬಂದು ನಮ್ ಗ್ಲಾಸ್ ತರ ಇರುತ್ತೆ, ಏನು ಹೇಳ್ಕೊಳ್ಳಲ್ಲ. ಟೈಲ್ ಬಾತ್ರೂಮ್ ಅಲ್ಲಿ ಹಾಕೊಬೋದು, ವೆಟ್ರಿಫೈಡ್ ಟೈಲ್ ಫ್ಲೋರಿಂಗ್ ಅಲ್ಲಿ ಹಾಕೊಬೋದು. ಸೈಜ್ ನೋಡಿ, six hundred by six hundred, six hundred by one twenty, eighty by eighty, eighty by one sixty, ಎಲ್ಲ wall tile, floor tile internal ಅಲ್ಲಿ ಇದನ್ನ ಮಾರ್ಬಲ್ಗೆ ಬಿಳಿ ಅಡೆಸಿವ್ ಬೇಕಾಗುತ್ತೆ, ವೈಟ್ ಗಮ್ ಬೇಕಾಗುತ್ತೆ ಅಲ್ವಾ? ಸೊ ವೈಟ್ ಅಡೆಸಿವ್ ಇದೆ. So V X two white ಅಲ್ಲಿ ಇದೆ. Plus white colour tile use ಮಾಡಿದ್ರೆ ಆ ಪ್ಯಾಚ್ಗಳು ಬರಬಾರ್ದು, ಆ ಚುಕ್ಕೆ ಚುಕ್ಕೆ ಬರುತ್ತಲ್ಲ ಟೈಲ್ ಹಾಕಿದ್ಮೇಲೆ ಬರಬಾರ್ದು ಅಂದ್ರೆ ಇದನ್ನ ಯೂಸ್ ಮಾಡ್ಬೇಕಾಗುತ್ತೆ ವೈಟ್ ಅಡೆಸಿವ್ನ. ಎಲ್ಲ ಬ್ಯಾಗು ಇಪ್ಪತ್ತು ಕೆ ಜಿ ಬ್ಯಾಗಲ್ಲಿ ಬರುತ್ತೆ sir, twenty K G packing ಇರೋದು ನಮ್ದ್ರಲ್ಲಿ. ಸೊ ನಿಮ್ಗೆ ಎತ್ಕೊಂಡು ಹೋಗೋಕ್ಕೂ ಈಸಿ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನೀವು ಗ್ರಾನೈಟು, ಮಾರ್ಬಲ್ಲು, ಆಚೆಗಡೆ ಎಲಿವೇಶನ್, ಈಗ ಒಳಗಡೆ ಬಾತ್ರೂಮ್ದಾಯ್ತು, ಆಚೆಗಡೆ ಎಲಿವೇಶನ್ ಮಾಡ್ತಾ ಇದ್ದೀರಾ, ಹತ್ತಡಿ ಹೈಟ್ವರೆಗೂ ಮಾಡ್ತಾ ಇದ್ದೀರಾ ಅಂದ್ರೆ ವಿ ಎಕ್ಸ್ ಟು ವೈಟ್ನ ಯೂಸ್ ಮಾಡ್ಬೋದು.
ಕಜಾರಿಯಾ ಗ್ರೇಸ್ ಬಾಂಡ್ ಅಡೇಸಿವ್ ವಿಭಾಗದ ಪ್ರಾದೇಶಿಕ ವ್ಯವಸ್ಥಾಪಕ ಕಾರ್ತಿಕ್ ಮಾತನಾಡಿ, ಗ್ರೇಸ್ ಬಾಂಡ್ನ ನೂತನ ಅಡೇಸಿವ್ ಬಾಂಡ್ ಅನ್ನ ಬೇರೆ ಕಂಪನಿಗೆ ಕಂಪೇರ್ ಮಾಡಿದ್ರೆ ಈ ರೀತಿ ಎಲ್ಲೂ ಸಿಗೋದಿಲ್ಲ. ಬೇಯಿಸಿದ ಅಡೇಸಿವ್ ಹಾಕಿದಾಗ ಕೆಳಕ್ಕೆ ಬಿದ್ದು ಒಡೆದು ಹೋಗೋದಿಲ್ಲ. ನಮ್ಮ ಶೋರೂಮ್ ಎಲ್ಲಾ ಕಡೆ ಇದ್ದು ಬೇರೆ ಕಂಪನಿಗಳಿಂದ ರಿಯಾಯಿತಿ ದರದಲ್ಲಿ ಸಿಗುತ್ತೆ ಎಂದರು.
ಸರ್, ಇದು ಗ್ರೆಸ್ ಬಾಂಡ್ ಬೈ ಕಜಾರಿಯಾ ಅಡೆಸಿವ್ಸ್ ಏನಿದೆಯಲ್ಲ, ಈಗ ಬೇರೆ ಮಾರ್ಕೆಟಿಂದ ನೀವು ಕಂಪೇರ್ ಮಾಡಿದಾಗ ನಿಮಗೆ ಪ್ರಾಡಕ್ಟ್ಸ್ ಎಲ್ಲ ಕಡೆಯೂ ಅವೈಲೇಬಲ್ ಸಿಕ್ಕಲ್ಲ. ಸೊ ಗ್ರೆಸ್ ಬಾಂಡ್ ಬೈ ಕಜಾರಿಯಾ ಏನು ಡಿವಿಷನ್ ಇದೆಯಲ್ಲ, ಇದು ಕಜಾರಿಯಾ ಎಕ್ಸ್ಕ್ಲೂಸಿವ್ ಶೋರೂಮ್ಸಲ್ಲಿ ಅಡೆಸಿವ್ ಸಿಕ್ಕುತ್ತೆ, ಪ್ಲಸ್ ಬೆಸ್ಟ್ ಕ್ವಾಲಿಟಿ ಅಡೆಸಿವ್ ಇರುತ್ತೆ. ಈಗ ಏನಾಗುತ್ತೆ ಅಂದರೆ, ನಾವು ಏನು ಟೈಲ್ ಸೆಲೆಕ್ಟ್ ಮಾಡ್ತೀವಿ, ಪ್ರೀಮಿಯಂ ಟೈಲ್ಸ್ ಎಲ್ಲ ಸೆಲೆಕ್ಟ್ ಮಾಡ್ತೀವಿ. ರೆಗ್ಯುಲರ್ ಬೇಸಿಕ್ ಅಡೆಸಿವ್ ಹಾಕಿದಾಗ ಟೈಲ್ಗಳು ಬಿದೋಗೋದು, ಒಡೆದೋಗೋದು, ಇವೆಲ್ಲ ಪ್ರಾಬ್ಲಮ್ ಇರುತ್ತೆ. ಬಟ್ ಇದು ಕಜಾರಿಯಾ ಶೋರೂಮಿಂದ ತೊಗೊಳೋದ್ರಿಂದ ಯಾವ ಟೈಲ್ ಸೆಲೆಕ್ಟ್ ಮಾಡ್ತೀವೋ ಅದ್ರ ಪ್ರಕಾರ ನಾವು ರೆಕಮೆಂಡೇಷನ್ ಕೊಡ್ತೀವಿ. ಸೊ ಬೆಸ್ಟ್ ಟೈಲ್ ಕಂಪ್ನಿದು ಬೆಸ್ಟ್ ಪ್ರಾಡಕ್ಟ್ ಕೊಡ್ತೀವಿ. ರಿಬ್ಸ್ ಇರ್ಬೋದು, ನಾನ್ ರಿಬ್ಸ್ ಟೈಲ್ ಇರ್ಬೋದು, ಅದಕ್ಕೆ ತಕ್ಕಂಗೆ ಸಜೆಷನ್ ನಾವು ಕೊಡ್ತೀವಿ. ಸೊ ಅದೊಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ಪ್ರಾ ಕಸ್ಟಮರ್ ಏನು ತೊಗೊಳ್ತಾರಲ್ಲ ಅವ್ರಿಗೆ ಜೆನ್ಯೂನಿಟಿ ಗೊತ್ತಾಗುತ್ತೆ, ಏನು ಡಿವಿಯೇಷನ್ ಆಗಲ್ಲ, ಪ್ಲಸ್ ಅವೈಲಬಿಲಿಟಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಈಗ ಶೋರೂಮ್ಸ್ ಅಂತ ನೋಡಿದ್ರೆ ಎಲ್ಲ ಕಡೆನೂ ಶೋರೂಮ್ಸ್ ಇದೆ. ಸೊ ಎಲ್ಲಿ ಬೇಕಾದ್ರೆ ಇಮಿಡಿಯೇಟಾಗಿ ಕನೆಕ್ಟ್ ಮಾಡಿ ತೊಗೊಬೋದು. ಬೆಸ್ಟ್ ಸರ್ವಿಸ್ ಸಿಗುತ್ತೆ ನಮಗೆ, ಆಮೇಲೆ ಅವೈಲಬಿಲಿಟಿ ಸಿಗುತ್ತೆ, ಸ್ಟಾಕ್ಸು ರೆಡಿ ಅವೈಲೇಬಲ್ ಇರುತ್ತೆ, ಇಮಿಡಿಯೇಟಾಗಿ ತೊಗೊಂಡು ಹೋಗ್ಬೋದು. ಆಮೇಲೆ ಈಗ ಬೇರೆ ಬ್ರ್ಯಾಂಡ್ಸ್ ಎಲ್ಲ ಕಂಪೇರ್ ಮಾಡಿದಾಗ ನಿಮಗೆ ಕಾಸ್ಟ್ ಕಂಪ್ಯಾರಿಸನ್ ಅವೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು. ಬಟ್ ಇಲ್ಲಿ ಏನಂದರೆ ನೀವು ಟೈಲ್ಸ್ ಜೊತೆ ತೊಗೊಳೋದ್ರಿಂದ ನಿಮಗೆ ರೀಸನಬಲ್ ರೇಟಲ್ಲೂ ಸಿಗುತ್ತೆ, ಬೆಸ್ಟ್ ಪ್ರಾಡಕ್ಟ್ ಸಿಗುತ್ತೆ. ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗಿರ್ಬೋದು. ನೀವು ಹಾಕಿರೋ ಟೈಲ್ಸ್ ಏನು ಹಾಕಿರ್ತೀರಲ್ಲ, ಅದು ನಿಮಗೆ ಡಿಬಾಂಡ್ ಆಗಲ್ಲ.
ಗುತ್ತಿಗೆದಾರ ಕುಪ್ಪಸ್ವಾಮಿ ಮಾತನಾಡಿ, ಮೂವತ್ತು ವರ್ಷದಿಂದ ಕಜಾರಿಯಾ ಟೈಲ್ಸ್ ಬಳಸ್ತಾ ಇದ್ದೇವೆ. ಇದು ಉತ್ತಮ ಟೈಲ್ಸ್ ಆಗಿದ್ದು ಕಡಿಮೆ ದರದಲ್ಲಿ ಸಿಗ್ತಾ ಇದೆ ಎಂದರು.
ಈ ಕಜಾರಿಯಾ ಟೈಲ್ಸ್ ಬಂದು ನಮ್ಗೆ ಗೊತ್ತಿರೋಂಗೆ ಹೆಚ್ಚು ಕಮ್ಮಿ ಮೂವತ್ತೈದು ನಲ್ವತ್ತು ವರ್ಷದಿಂದನೂ ನಮಗೆ ಗೊತ್ತಿದೆ. ಅದರಲ್ಲೇ ಬ ಇದು ಮಾಡಿ ಬಂದಿದ್ದು ಅವತ್ತಿಂದನೂ ನಂಬರ್ ಒನ್ ಕಂಪ್ನಿನೇ. ಯಾಕೆ ಅದಾದಮೇಲೆ ಎಂತೆಂಥ ಕಂಪ್ನಿ ಎಲ್ಲ ಬಂದಿದೆ. ಪಡರ್ ಆಗಿರ್ಬೋದು, ಸೋಮಾನಿ ಆಗಿರ್ಬೋದು, ಜಾನ್ಸನ್ ಆಗಿರ್ಬೋದು, ಬೇರೆ ಯಾವುದ್ಯಾವುದೋ ಕಂಪ್ನಿ ಎಲ್ಲ ಬಂದಿದೆ. ಆದ್ರೂ ಇದನ್ನು ಒಡೆಯೋದಕ್ಕೆ, ಅದು ಇದು ಮಾಡೋದಕ್ಕೆ ಯಾವುದೂ ಇದಾಗಿಲ್ಲ, ಬರಲಿಲ್ಲ. ಅದು ಒಳ್ಳೆ ಪ್ರಾಡಕ್ಟು, ಒಳ್ಳೆ ಇದು ನಂಬರ್ ಒನ್ ಪ್ರಾಡಕ್ಟು, ತುಂಬ ಚೆನ್ನಾಗಿದೆ. ತುಂಬ ನಮಗೆಲ್ಲಾದರೂ ಫುಲ್ ಗ್ಯಾರಂಟಿ. ಕಜಾರಿ ಅಂದರೆ ಬೇರೆ ಏನು ಮಾತಾಡೋಂಗಿಲ್ಲ ನಾವು, ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಏನು ನಾವು ಹೇಳೋಂಗೇ ಇಲ್ಲ. ಎಲ್ಲ ತುಂಬ ಚೆನ್ನಾಗಿದೆ. ಆ ಇದರಲ್ಲಿ ನಮಗೆ ಇದು ಬಿಟ್ಟಿರೋದು, ಗಮ್ ಅಡಿಸಿವ್ ಬಿಟ್ಟಿರೋದಂತೂ ನಮಗೆ ಇನ್ನೂ ಫುಲ್ ಗ್ಯಾರಂಟಿ. ಬೇರೆದಾದರೆ ಏನೋ ಹೆದ್ರಿಕೊಂಡು ಹಿಂಗೆ ಅದು ಸ್ವಲ್ಪ ಹೆಂಗೋ ಏನೋ ಗೊತ್ತಿಲ್ವಲ್ಲಪ್ಪ ಇದಿಲ್ಲ ಅಂತ. ಯಾಕೆ ಕಂಪ್ನಿನೇ ಗ್ಯಾರಂಟಿ ಅಂದಮೇಲೆ ನಾವು ಎಷ್ಟಾರ ಇದು ಮಾಡಲಿ, ತುಂಬ ನಮಗೆ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ನು. ಅದನ್ನೇ ನಾವು ಎಲ್ಲರಿಗೂ ಅದನ್ನೇ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಅಲೇಗೌಡ ಸೇರಿದಂತೆ ಗುತ್ತಿಗೆದಾರರು ಹಾಜರಿದ್ದರು.
ಟೈಲ್ ಬಾತ್ರೂಮಲ್ಲಿ ಹಾಕೊಬೋದು, ಪೆಟ್ರಿಫೈಡ್ ಟೈಲ್ ಫ್ಲೋರಿಂಗ್ ಅಲ್ಲಿ ಹಾಕೊಬೋದು.